ನಮ್ಮೂರು ಸುದ್ದಿವಾಹಿನಿಗೆ ಸ್ವಾಗತ. ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತುವುದರ ಮೂಲಕ ನಾವು ಹಾಕುವ ವಿಡಿಯೋ ಸುಲಭವಾಗಿ ನೋಡಬಹುದು. ಶೇರ್ ಮಾಡಿ, ಲೈಕ್ ಮಾಡಿ.
ಶುಭ ಮುಸ್ಸಂಜೆ ವೇಳೆ ಕೆಸಿಸಿ ಕ್ರಿಕೆಟ್ ಕ್ಲಬ್ ವತಿಯಿಂದ Ghouse Memorial Cup sponsored by Doctor Kothur G Manjunath ಅವರು, ಮಾಜಿ ಜನಪ್ರಿಯ ಶಾಸಕರು ಹಾಗೂ T A P C M S ಅಧ್ಯಕ್ಷರು, Mulbagal. Ghouse Memorial Cup last year Ghouse ನಮ್ಮ ಜೊತೆಯಲ್ಲೇ ಇದ್ದು ಅವನೇ ಆರ್ಗನೈಸ್ ಮಾಡಿ ನಮ್ಮ ಕನ್ಸಂದ್ರ ಟೀಮು ಇಲ್ಲೇ ಅವನೇ ಎಲ್ಲ ವ್ಯವಸ್ಥೆ ಅವ್ರಿ ಅವನೇ ಜವಾಬ್ದಾರಿ ತಗೊಂಡು ಪೆಂಡಲ್ ವ್ಯವಸ್ಥೆ ಆಗ್ಬೋದು, ಊಟದ ವ್ಯವಸ್ಥೆ ಆಗ್ಬೋದು, ನೀರಿನ ವ್ಯವಸ್ಥೆ ಆಗ್ಬೋದು, ಅವನೇ ಖುದ್ದಾಗಿ ನಿಂತು ಎಲ್ಲ ಅವನೇ ಮಾಡ್ತಾ ಇದ್ದ. ಈ ಇಯರ್ ಅವನ ಜ್ಞಾಪಕಾರ್ಥದಾಗಿ ನಾವು ಮಾಡ್ತೀವಿ ಅಂದ್ರೆ ನಾವು ಕನ್ಸಲ್ ಕೂಡ ನಾವು ಅನ್ಕೊಂಡಿರ್ಲಿಲ್ಲ. ಅವನ ಅವನ ಮರಣ ನಮ್ಗೆ ತುಂಬಲಾಗದ ನೋವನ್ನು ತಂದ್ಕೊಟ್ಟಿದೆ. ಸೊ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿ ಗೌಸ್ ಹೆಸರಲ್ಲಿ ನಾವು ಟೂರ್ನಮೆಂಟ್ ನಡೆಸಬೇಕು, ಅವನು ಅವನ ಅವನಿಗೆ ಕ್ರೀಡೆ ಬಗ್ಗೆ ಇದ್ದಂತ ಆ, ಅಪಾರವಾದ ಆ, ಕ್ರೀಡಾ ಮನೋಭಾವ ಹಾಗೂ ಅವನ ವ್ಯಕ್ತಿತ್ವ ಇದೆಲ್ಲೂ ಕೂಡ ನಮ್ಗೆ ತುಂಬಾ ಬಹಳ ಇಷ್ಟ. ಆದ್ರಿಂದ K C C cricket club ವತಿಯಿಂದ ಗೌಸ್ ಮೆಮೋರಿಯಲ್ ಕಪ್ಗೆ ಆಗಮಿಸ್ತದಂತ ನಮ್ಮ ಯುವ ಮುಖಂಡರು ಹಾಗೂ ಸಮಾಜ ಸೇವಕರಾದಂತ ಆಧಾರ್ ಮುರಳೀರವರು ಬಂದಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದೀವಿ. ಆಯೋಜನೆ ಮಾಡ್ಬೇಕಾದ್ರೆ ಮುರಳೀರಾವ್ ಹತ್ರ ಕೂಡ ಹೋದ್ವಿ. ನಮ್ಮ ಊರಿನವರು ಆಧಾರ್ ಮುರಳೀರವರು ನಮ್ಮ ಊರಿಗೆ ಬಹಳಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಅವ್ರಿಗೆ ಯುವಕರ ಅಂದ್ರೆ ನಮ್ಮ ಊರಿನ ಯುವಕರಿಗೆ ಏನೋ ಒಂದು ಮಾಡ್ಬೇಕು ಅಂತ ಯಾವಾಗ ಅನ್ಸ್ತಾ ಇರ್ತಾರೆ. ಅವರೇ ಖುದ್ದಾಗಿ ಊರಿಗೆ ಬಂದು ಏನ್ ಕೊರತೆಗಳಿದಾವೆ, ಏನೇನ್ ಮಾಡ್ಬೇಕು ಅಂತ ನಮ್ಮ ಹತ್ರ ನಮ್ಮೆಲ್ಲರ ಹತ್ರನೂ ಸಮಾಲೋಚನೆ ಮಾಡ್ತಾರೆ ಅವರು. ಆದ್ರಿಂದ ನಾವು ಅವ್ರ ಹತ್ರ ಹೋದ್ವಿ. ಹೋದಾಗ ಈ ತರ ಗೌಸ್ ಜ್ಞಾಪಕಾರ್ಥವಾಗಿ ಟೂರ್ನಮೆಂಟ್ ನಡೆಸ್ಬೇಕು ಅಂತ ಹೇಳಿದಾಗ ಅವರು ಮಾಡಿ, ನಿಮ್ ನಿಮಗೆ ಯಾವ ರೀತಿ ಸಹಕಾರ ಬೇಕೋ ನಾನೆಲ್ಲ ಎಲ್ಲ ರೀತಿಯ ಸಹಕಾರ ನಾನು ಮಾಡ್ತೀನಿ ಅಂತೇಳಿ ಅವ್ರ ಕೈಲಾದಷ್ಟು ಸಹಾಯ ನಮಗೆ ನೀಡಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದರೆ ಅವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.